ಕನ್ನಡದ ಖ್ಯಾತ ನಿರೂಪಕಿ ಅಪರ್ಣಾ ಇನ್ನಿಲ್ಲ. ಕ್ಯಾನ್ಸರ್ನಿಂದ ನಿರೂಪಕಿ ಅಪರ್ಣಾ ಕೊನೆಯುಸಿರೆಳೆದಿದ್ದಾರೆ. ಬೆಂಗಳೂರಿನ ಬನಶಂಕರಿ ಮನೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದಂತಹ ನಟಿ ಹಾಗೇನೆ ನಿರೂಪಕಿ ಕೂಡ ಆಗಿದ್ರು. ಮಸಣದ ಹೂವು ಚಿತ್ರದಿಂದ ಇವರು ಬೆಳಕಿಗೆ ಬಂದಿದ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆ ಕಂಡಿರುವಂತಹ ಮಸಣದ ಹೂವು ಚಿತ್ರದಲ್ಲಿ ಕಾಣಿಸಿಕೊಂಡಿದ್ರು. ತದನಂತರದಲ್ಲಿ ಇನ್ಸ್ಪೆಕ್ಟರ್ ವಿಕ್ರಮ್ ಚಿತ್ರ ಸೇರಿದಂತೆ ಮೊದಲಾದ ಚಿತ್ರಗಳಲ್ಲಿ ನಟಿ ಅಪರ್ಣಾ ನಟಿಸಿದ್ರು. ಈಗ ಕ್ಯಾನ್ಸರ್ನಿಂದ ನಟಿ ಅಪರ್ಣಾ ಕೊನೆಯುಸಿರೆಳೆದಿದ್ದಾರೆ. ಚಿತ್ರರಂಗದಲ್ಲೂ ಕೂಡ ಸಕ್ರಿಯರಾಗಿದ್ರು. ನಿರೂಪಣೆಯಲ್ಲಿ ಅವರನ್ನ ಮೀರಿಸೋದಕ್ಕೂ ಕೂಡ ಯಾರಿಂದಲೂ ಸಾಧ್ಯವಿಲ್ಲ. ಆ ತರಹದ ನಿರೂಪಣೆಯನ್ನ ಮಾಡ್ತಾ ಇದ್ರು. ಅವರು ಮಾಡುವಂತಹ ನಿರೂಪಣೆಯಲ್ಲಿ ಯಾವುದೇ ಒಂದು ಇಂಗ್ಲಿಷ್ ಪದಗಳನ್ನ ಬಳಸ್ತಾ ಇರಲಿಲ್ಲ. ಸಂಪೂರ್ಣವಾಗಿ ಕನ್ನಡದಲ್ಲೇನೆ ಒಂದ್ ರೀತಿಯಲ್ಲಿ ನಿರೂಪಣೆಯನ್ನ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡಿರುವಂತಹ ಪುಟ್ಟಣ್ಣ ಕಣಗಲ್ರವರ ಮಸಣದ ಹೂವು ಚಿತ್ರದಿಂದ ಅವರು ಬೆಳಕಿಗೆ ಬಂದ್ರು. ನಂತರ ಇನ್ಸ್ಪೆಕ್ಟರ್ ವಿಕ್ರಮ್ ಮೊದಲಾದ ಚಿತ್ರಗಳಲ್ಲೂ ಕೂಡ ಇವರು ನಟಿಸಿದ್ರು. ತೊಂಬತ್ತರ ದಶಕದಲ್ಲಿ ಚಂದನ ವಾಹಿನಿಯಲ್ಲಿ ಮೂಡಿ ಬಂದಂತಹ ಹಲವು ಕಾರ್ಯಕ್ರಮಗಳನ್ನ ಇವರನ್ನೇ ನಿರೂಪಿಸ್ತಾ ಇದ್ರು, ನಿರೂಪಣೆ ಮಾಡ್ತಾ ಇದ್ರು. ತದನಂತರದಲ್ಲಿ ಭಾರತ ಸರ್ಕಾರದ ವಿವಿಧ ವಿವಿಧ ಭಾರತಿಯಲ್ಲಿ ರೇಡಿಯೋ ಒಂದು ಕಾರ್ಯಕ್ರಮಗಳನ್ನ ನಡೆಸಿಕೊಡ್ತಾ ಇದ್ರು. ರೇಡಿಯೋ ಜಾಕಿಯಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ರು. ಹೀಗೆ ಹಲವಾರು ರಂಗದಲ್ಲೂ ಕೂಡ ಅಪರ್ಣಾ ಅವರು ತೊಡಗಿಸಿಕೊಂಡಿದ್ರು ತಮ್ಮನ್ನ ತಾವು. ಇನ್ನು ಬಿಗ್ ಬಾಸ್ ನಲ್ಲೂ ಕೂಡ ಅಪರ್ಣಾ ಅವರು ಕಾಣಿಸಿಕೊಂಡಿದ್ರು. ಇವರು ನಿರೂಪಣೆ ಶೈಲಿಯನ್ನೇ ಎಲ್ರಿಗೂ ಕೂಡ ಇಷ್ಟವಾಗಿತ್ತು. ಚಿತ್ರರಂಗ ಕಾರ್ಯಕ್ರಮ ಆಗ್ಲಿ, ರಾಜಕೀಯ ಕಾರ್ಯಕ್ರಮವಾಗ್ಲಿ, ಇವರು ಅಲ್ಲಿ ನಿರೂಪಕಿಯಾಗಿ ಕಾಣಿಸಿಕೊಳ್ತಾ ಇದ್ರು. ಒಂದು ದೊಡ್ಡ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ರು. ಇನ್ನು ನಿರೂಪಕಿಯಾಗಿ ಸಿಕ್ಕಾಪಟ್ಟೆ ಇವರು.